ಅವತ್ತು ವಿಜಯನಗರದಲ್ಲಿ ಜಯಕೊಡಲ್ಲ, ಅವಳ ಮನೆ ತಕ್ ಹೋಗಿದ್ದೆ.
ಹ್ಮ್. ಏನಂತೆ ಅವಳಿಗೆ?
ಏ, ನಾನು ತರಕಾರಿ ತಗೊಳಕ್ ಹಂಗೆ ಹೋಗಿದ್ನಲ್ಲ ಸಂತೆ ತಕ್ಕೆ, ಯಾಕೋ ಒಂಥರ ಕಾಫಿ ಕೊಡವ ಅಂತ ಕೇಳ್ದೆ.
ಹ್ಮ್. ಹ್ಮ್.
ಮಾಡು ಬೈಕೋ ಬೈಕೋ ಕಾಫಿ ಮಾಡ್ಕೊ ಬಂದೇನೋ.
ಹ್ಮ್.
ಹಾಲೇ ಇರ್ಲಿಲ್ಲ, ಕಾಫಿ ಪುಡಿ ಹಾಕ್ಬಿಟ್ಟು ಸಕ್ಕರೆ ಹಾಕ್ಬಿಟ್ಟು ನೀರು ಇಟ್ ಕೊಟ್ಬಿಟ್ಟಿದ್ಲ.
ಹ್ಮ್. ನೀರು ಇದ್ ಕೊಟ್ಬಿಟ್ಟಿದ್ಲೇನೋ. ಹ್ಮ್. ಆಮೇಲೆ ಇವಳ ಮನೆಗೆ ಕುಂಕುಮಕ್ಕೆ ಹೋಗಿದ್ದ, ಲಕ್ಷ್ಮಿ ಮನೆಗೆ.
ಏ, ಯಾರ ಮನೆಗೆ ಹೇಳು? ಓ, ಲಕ್ಷ್ಮಕ್ಕನ್ ಮನೆಗೆ.
ಹ್ಮ್.
ಹ್ಮ್.
ಏ, ಅದೇನ್ ಕೊಟ್ಟಿದ್ದವಳು ತಗೋ, ಅದೇನೋ ಕಿತ್ತೋಗಿರೋ ಬ್ಲೌಸ್ ಪೀಸ್ ಅಂತೆ.
ಹ್ಮ್.
ಎರಡು ಬಳೆ ಕೊಟ್ಟವಳೆ, ಇನ್ನೇನು ಕೊಟ್ಟಿಲ್ವಂತೆ. ಒಂದ್ ಬಾಳೆಹಣ್ಣಿಲ್ಲ, ಒಂದ್ ಎಲೆ ಅಡ್ಕೆ ಇಲ್ಲ, ಎಂಥದ್ದು ಇಲ್ಲ.
ಹಾ.
ಅದೇನೋ ಹಬ್ಬ ಮಾಡಿದಳಂತೆ, ಕರ್ಜಿಕಾಯಿ ಒಂದಿಷ್ಟಪ್ಪ, ಚಕ್ಲಿ ಒಂದಿಷ್ಟಪ್ಪ, ಅವು ಇವು ಎಲ್ಲ ಮಾಡಿಟ್ಟಿದ್ದಾರೆ. ಬಂದವ್ರಿಗೂ ಒಂದು ಕೊಡ್ಲಿಲ್ವಂತೆ. ಅದೇನೋ ಹಬ್ಬ ಮಾಡಿ ಎಲ್ಲ ಬರೀ ದೇವ್ರೇ ತಿಂತವಂತೆ.
ಬರೀ ದೇವ್ರ ಮುಂದೆನೇ ಇಟ್ಬಿಟ್ಟಿದ್ಲ ಅಂತಾನೆ.
ಮನುಷ್ರು ಬಂದವ್ರಿಗೆ ಒಂದೆರಡು ಕೊಡ್ಬೇಕು ತಾನೇ ಅವಳು, ಕವರ್ಗ್ ಹಾಕಿ ತಗೊಳ್ಳಿ ತಿನ್ನಿ ಅಂತ.
ಏ, ಅದೇ.
ಒಬ್ರಿಗೂ ಒಂದು ಕಾಣೆ.
ಒಂದು ಕೊಡ್ಲಿಲ್ಲ.
ಹ್ಮ್.
ಹಾ.
ಇನ್ನು ಅವಳು ಸರಸ್ವತಿ ಮನೆಗೆ ಹೋಗಿದ್ದೋ ಹೇಳು, ಅವಳೇನಿಲ್ಲ, ಬರೀ ಎರಡು ಬಾಳೆಹಣ್ಣು ಕೊಟ್ಟಿದ್ಲು, ಇನ್ನೇನು ಇಲ್ಲ.
ಹಾ. ಬಾಳೆಹಣ್ಣು ಎಲೆನೂ ಇಲ್ಲ, ಅಡ್ಕೆನೂ ಇಲ್ಲ, ಬಾಳೆನೂ ಇಲ್ಲ.
ಬರೀ ಬಾಳೆಹಣ್ಣು ಕೊಟ್ಟಿದ್ಲು. ಏನೋ ಹಬ್ಬ ಮಾಡ್ತೀವಿ ಮಾಡ್ತೀವಿ ಅಂತ ಇವಳಿಗಿನ್ನ ಅವಳು ಚೆನ್ನಾಗ್ ಮಾಡ್ತಾಳೆ, ಅವಳಿಗಿನ್ನ ಇವಳು ಚೆನ್ನಾಗ್ ಮಾಡ್ತಾಳೆ.
ಅದು ಬಿಡು, ರಾಮನಗರದ ರಮ್ಯಕ್ಕನ್ ಮನೆಗೆ ಹೋಗಿದ್ದಾ?
ಹ್ಮ್. ಇಲ್ಲ ಇಲ್ಲ, ಅವಳ ಮನೆಗೇನು ಹೋಗ್ಲಿಲ್ಲ.
ಅವ್ರ ಮನೆ ಏನ್ ಚೆನ್ನಾಗ್ ಮಾಡಿದ್ರು ಗೊತ್ತಾ? ಬಾಗಣ ಕೊಟ್ರು.
ನೀನು ಹೋಗಿದ್ದೆ ಇಸ್ಕೊಳಕ್ಕೆ?
ಹ್ಮ್.
ಓ, ಸರಿದವಳು ಬಿಡು ನೀನು, ನನ್ನ ಕರಿಬೇಕು ತಾನೇ.
ನಾ ಫೋನ್ ಹಚ್ದೆ, ಫೋನಲ್ಲಿ ನೆಟ್ವರ್ಕ್ ಇರ್ಲಿಲ್ಲ, ಅದು ಟವರ್ ಇರ್ಲಿಲ್ಲ.
ಹ್ಮ್. ಏನ್ ಇಂಥದ್ಕೆಲ್ಲ ಕರ್ದಿಯ ತಗವ, ನಿನಗೆ ಸಾಲದು ಎಲ್ಲ. ಹ್ಮ್.
ಅದೇನೋ ನಮ್ ಮಗ ಲೊಕೇಶನ್ ಕಳಿಸ್ತಾನೆ, ಟವರ್ ಇಲ್ಲ ಅಂತ ಅಂದ್ಬಿಟ್ಟು ಸುಮ್ನಾದೆ.
ಹ್ಮ್, ಏನಂತ? ಏನ್ ನಮ್ಮ ಮನೆ ದೂರ ಆಯ್ತು ನೋಡು, ಒಂದ್ ಹೆಜ್ಜೆ ಬಂದ್ ಕರ್ದಿದ್ರೆ ಆಯ್ತಿರ್ಲಿಲ್ವೇ? ನಾನು ಬರ್ತಿರ್ಲಿಲ್ವೇ?
ಆಯ್ತು ಬಿಡು, ಬಾಗ್ನದಲ್ಲಿ ಏನೇನ್ ಕೊಟ್ಟಿದ್ರು?
ಸೀರೆ ಕೊಟ್ಲಾ ಬಾಗ್ನದಲ್ಲಿ?
ಹ್ಞೂ.
ಓ, ಎಂತದು?
ಅದೆಂತದೋ ಈ ಬೆಂಗಳೂರಲ್ಲೆಲ್ಲ ಫೇಮಸ್ ಅಲ್ಲ, ಅದೆಂತ ಕ್ರೇಪು.
ಎಂತ ಸೀರೆ? ಓ, ಹೇಳು ಹೇಳು.
ಹ್ಞೂ, 2,500 ಬರೀ ಸೀರೆಗೆ ಕೊಡ್ತವಳೆ.
ಓ, ತಗೋ ಮತ್ತೆ, ನಾನು ಕರ್ಕೊಂಡು ಹೋಗಿದ್ರೆ ಆಯ್ತಿರ್ಲಿಲ್ವ ನೀನು? ನನಗೂ ಒಂದು ಸೀರೆ ಬರ್ತಿತ್ತು.
ನಂಗೂ ಅಕ್ಕಿ ಸೋರ್ಸಕ್ಕೆ ಮರ ಇರ್ಲಿಲ್ಲ. ಎರಡು ಮರ ಕೊಟ್ಲು.
ಹ್ಮ್.
ಒಂದು ನನ್ನ ಮಗಳ ಮನೆ ಕೊಟ್ಟು ಕಳಿಸ್ದೆ, ಇನ್ನೊಂದು ನಾನೇ ಮಡಿಕೊಂಡೆ.
ಹ್ಮ್. ಹ್ಮ್, ಸರಿಗಿದ್ಯಾ ಬಿಡು.
ಈ ಸೊಸೈಟಿ ಅಕ್ಕಿ ಕೊಡ್ತಾರಲ್ಲ, ನೆಲದ ಮೇಲೆಲ್ಲ ಹಾಕಿರ್ತಾರೆ.
ನಮ್ಮ ಮನೆಗೆ ಮಾತ್ರ ಟೈಮ್ ಟೈಮ್ಗೆ ಸಾರು ಕೊಡಕ್ಕ ಸಾರು ಕೊಡಕ್ಕ ಅಂತ ಬಂದ್ಬಿಡ್ತೀಯ. ಅಂತದ್ಕೆಲ್ಲ ನನ್ ಕರಿಬೇಡ ನೀನು. ಹ್ಮ್, ಸರಿಗಿದ್ಯಾ. ಮಗಳು ಮನೆಗೆ ಮಗಳು ಮನೆಗೆ ಹೊತ್ತೊತ್ತು ಕಳಿಸ್ಬಿಡು. ಅಕ್ಕಪಕ್ಕದಲ್ಲಿರೋರ ಹತ್ರ ಕೊತ್ತಂಬರಿ ಸೊಪ್ಪು ಕೊಡು, ಸಾರು ಕೊಡು ಅಂತ ಬರ್ತೀಯ. ನಮ್ಮನ್ ಮಾತ್ರ ಎಲ್ಲಿಗೂ ಕುಂಕುಮಕ್ಕೂ ಕರಿಯಲ್ಲ, ಏನು ಕರಿಯಲ್ಲ.
ಆಯ್ತು, ಒಗ್ಗರಣೆ ಹಾಕ್ಬೇಕಿತ್ತು, ಈರುಳ್ಳಿ ಇಲ್ಲ, ಈರುಳ್ಳಿ ಕೊಡಿ.
ಕೊಡ್ತೀನಿ ಬಾ, ಈರುಳ್ಳಿ ಬರ ನಿನ್ಗೆ.
ಆಯ್ತು, ಬೇಜಾರಾಗ್ಬೇಡ ಬಿಡು, ಒಂದ್ ಲೋಟ ಕಾಫಿ ಮಾಡ್ಕೊಡು.
ಹೋಯ್ತೀಯಾ ಸಟ್ಕೊಂಡು?
ಕಾಫಿ ಮಾಡ್ಕೊಡು, ಆಯ್ತು ಹೋಯ್ತೀನಿ.
ಯಾವ್ದು ಕಾಪಿ ಕೊಟ್ಟಾರ ನಿನ್ಗೆ? ಹೋಗು ಎದ್ದು.
ಮಾಡ್ಕೊಡುವ.
ಸಟ್ಕೊ ಹೋಗ್ಬೇಕು ಕಣ, ಹೋಗು. ಯಾವ್ದು ಕಾಪಿ ಕೊಟ್ಟಾರ ನಿನ್ಗೆ?
ನೋಡು ನೋಡು, ಆ ನಾಯಿ ಮನೆ ಬಾಗಿಲಿಗೆ ಬಂದು ಕಾಲೆತ್ತದ, ಹುಚ್ಚ ನಾಯಿ.
ಅಯ್ಯೋ, ಅವೇನೋ ಬರ್ಗೆಟವು ಎಲ್ಲ ಬರ್ತವೆ. ಅದೇನೋ ಚಿಕನ್ ಕೊಡ್ತೀನಿ ಬಿರಿಯಾನಿ ಕೊಡ್ತೀನಿ ಅಂದವನೇ ಆ ಸಿದ್ದರಾಮಯ್ಯ. ಅಲ್ಲಿ ಹೋಗಿ ಕೂತ್ಕೊಂಡ್ರೆ ಆಗಲ್ವಾ ಅವ್ನ ಮುಂದೆ? ನಮ್ಮ ಮನೆ ಒಳಗೆ ಬರ್ತವೆ, ನಮ್ಮ ಮನೆ ಹಟ್ಟಿಲಿಗೆ ಹುಚ್ಚ ಹೋಯ್ತವೆ, ಕಕ್ಕಸ್ ಬರ್ತವೆ. ಅವ್ನು ಸಿದ್ದರಾಮಯ್ಯನ ಮನೆ ಮುಂದೆ ಹೋಗಿ ಮಾಡಿದ್ರೆ ಆಗಲ್ವಾ? ಅವನು ಬಿರಿಯಾನಿ ಕೊಡ್ತಾನಂತೆ, ಬಿರಿಯಾನಿ ಅವಕ್ಕೆಲ್ಲ ಮನುಷ್ರು ಕೊಡ್ದೇವ್ರು ಸರಿಯೇ, ಪ್ರಾಣಿ ಕೊಡ್ತೀನಿ ಅಂತಾನೆ.
ಅದ್ ಬಿಡು, ಇನ್ 3 ತಿಂಗಳು ಅದೇನೋ ಫ್ರೀ ಬಸ್ ಬಿಟ್ಟವನಂತಲ್ಲ.
ಹ್ಮ್.
ಅದಕ್ ಹೊಂಟೈತದಂತೆ.
ವಾ, ಹಂಗ ನಡಿ, ಬೇಗ ಬೇಗ ಎಲ್ಲ ಕಡೆ ಟ್ರಿಪ್ ಹೋಗಿ ಬಂದ್ಬಿಡಣ.
ಧರ್ಮಸ್ಥಳಕ್ಕೆ ಹೋಗ್ ಬರುಮಾ?
ಹ್ಞೂ, ಧರ್ಮಸ್ಥಳಕ್ಕೆ ಅಲ್ಲೆಲ್ಲ ಅಲ್ಲೆಲ್ಲ ಹೋಗಿ ಬಂದ್ಬಿಡ ನಡಿ, ಬ್ಯಾಗ್ ಪ್ಯಾಕ್.
ಏಯ್, ಧರ್ಮಸ್ಥಳಕ್ ಬೇಡ, ಅದ್ ಯಾರ್ದೋ ಏನೋ ಕೆದುಕ್ತಾರೆ.
ಹ್ಮ್. ಅಯ್ಯೋ, ಅವ್ರು ಕೆದಿಕತ್ತಾರೆ, ನಮ್ಮ ಪಾಡಿಗೆ ನಾವು ದೇವ್ರ ನೋಡ್ಕೊ ಬರೋಣ ನಡಿ. ಕೆದಕ್ತಾನೆ ಇರ್ತಾರ ಅವ್ರು ವರ್ಷವೆಲ್ಲ, ಇಡೀ ವರ್ಷ ಕೆದಕಿದ್ರು ಅದು ಅಲೇ ಕತೆ ಕಣೆ. ನಡಿ, ನಾವು ಹೋಗಿ ಬರೋಣ. ಏನ್ ಮಾಡಕ್ಕಾಯ್ತದೆ, ಹೋಗಿರೋರ್ನ ತರಕ್ಕಾಗಲ್ಲ, ಸಾಕ್ಷಿನ ಅವ್ರ ಕೈಲಿ ಹುಡ್ಕಕ್ಕಾಗಲ್ಲ, ಇಷ್ಟೇ ನಡಿ.
ವಿಜಯಕ್ಕನ್ ಮನೆ ಬರ್ತಡೆ ಇವತ್ತು, ಆ ಮಗಂದು ಮೊದಲನೇ ವರ್ಷದ್ದು. ಏನೋ ಗ್ರ್ಯಾಂಡ್ ಆಗಿ ಮಾಡ್ತೀವಿ, ಪೆಂಡಲ್ ಹಾಕ್ಬಿಟ್ಟು ತಿಥಿ ಮಾಡ್ಸ್ದಂಗ್ ಮಾಡಿಸ್ತೀವಿ ಅಂತ ಹೇಳೋರೆ.
ಹ್ಮ್. ಬರ್ತಡೆ ಯಾರು ತಿಥಿ ಮಾಡ್ದಾಗ ಮಾಡಾರೆ ನಾವ.
ಗೊತ್ತಿಲ್ಲ, ಅವ್ರಂಗ್ ಅಂದ್ರು. ನಮ್ಮ ಅಪ್ಪನ್ ತಿಥಿಗಿಂತ ಜೋರಾಗ್ ಮಾಡ್ತೀವಿ ಅಂತಂದ್ರು ವಿಜಯಕ್ಕ ಅವರು.
ಹ್ಮ್, ನೀನೇ ಹೋಗಿ ಹ್ಮ್, ಹೋಗ್ ಬಂದ್ಬಿಡೋಗ್ ನೀನು.
ಬಾ ನೀನು ಹೋಗ್ಬರುಮ.
ಏ, ಹೋಗು ಗಣ, ನೀನು ಸೀರೆ ಕೊಟ್ಟಿದ್ ಕಡೆಗೆ ಕರೀಲಿಲ್ಲ, ಇದು ತಪ್ಪ ಕೇಕ್ ಕೊಟ್ಟಾರೇನೋ ಅದಕ್ಕೆ ಕರ್ದ್ಬಿಡು ನನ್ನ ಲೊಟ್ಟೆ ಅಂತ. ಹೋಗು ಎದ್ದು.
ಆಯ್ತು ಬಾ, ಕೇಕ್ ಬೇಕು ನಾ ಏನಾದ್ರು ಕೊಡಿಸ್ತೀನಿ ಬರ್ಬೇಕಾರೆ.
ಏನು ಏನು ಕೊಡ್ತೀಯ ಹೋಗು, ಏನು ಕೊಡ್ಸಲ್ಲ ಕಣ.
ಅದ್ ಬಿಡು, ಬರೀ 50 ರೂಪಾಯಿ ಮೂವಿ ಹಾಕೋನೆ ಅವ್ನ್ ಯಾರ ನಮ್ಮ ಮನೆ ಗೃಹ ಪ್ರವೇಶಕ್ಕೆ ಅಂತ ಬಂದವನು.
ಅವೇ 50 ರೂಪಾಯ? ನಿಂಗೆ ಅಷ್ಟಾರು ಹಾಕವ್ರಿ, ನಂಗೆ 10 ರೂಪಾಯಿ ಹಾಕಿದ್ರು.
ಹ್ಮ್, ಅಷ್ಟಾಕಿದ್ರ
ಓ, 10 ರೂಪಾಯಿ ಹಿಂಗೆ ಮಡ್ಸ್ಬಿಟ್ಟು ಹಾಕಿದ್ರು ಬ್ಯಾಗ್ ಇದಕ್ಕೆ.
ನಂದೇ ಪರವಾಗಿಲ್ಲ ಹಂಗಂದ್ರೆ.
ಎಲ್ಲ 5 ರೂಪಾಯಿ 10 ರೂಪಾಯಿ ಹಾಕವೆ ಮೂವಿ.
ನಾನು ಸರಿಯಾಗಿ ಮಾಡಿದೀನಿ ಕೂತ್ಕೋ.
ನೀನೇನ್ ಹಾಕಿದ್ದೆ ಅವನ ಮಗಳು ಮದ್ವೆಗೆ?
ಯಾರ ಮಗಳು ಮದ್ವೆಗ್ ನಾನೇನ್ ಹಾಕಿದ್ದೆ ಕೇಳು.
ಏನ್ ಹಾಕಿದ್ದೆ?
ಯಾವ್ದೋ ಕಾಯಿ ಮೂವಿ ಪೇಪರ್ ಬಿದ್ದಿತ್ತು, ಯಾರ ಬಿಡಿಸ್ಕೊ ಹೋಗಿದ್ರೇನೋ, ಅದ್ನೇ ಕೊಟ್ಬಿಟ್ಟೆ, ಹೆಸರು ಬರ್ದಿರ್ಲಿಲ್ಲ.
ಹ್ಮ್, ಅದನ್ನೇ ಕೊಟ್ಬಿಟ್ಟೇನು? ಏ, ಸರಿ ಬಿಡತ್ತೆ.
ಬಿಟ್ಟಿ ಊಟ ತಿನ್ಕೊ ಬಂದ್ಬಿಟ್ಟೆ, ಚೆನ್ನಾಗಿತ್ತು ಊಟ ಮಾತ್ರ.
ಹ್ಮ್.
ಅದೇನೇನೋ ಮಾಡ್ಸಿದ್ರೆ ಇನ್ನೂ ಬೀಗ್ರದ್ದು ಕರ್ದವ್ರೆ ಏನೋ.
ಹ್ಮ್, ಹೋಗ್ಬಿಡತ್ತೆಗೆ. ಇನ್ನೇನ್ ರೆಡಿ ಮಾಡ್ಕೊಂಡು ಒಂದಷ್ಟು ನೇತಾಕೊಂಡು ಸರ ಪರ ಎಲ್ಲಾನು ಯಾವ್ದಾರ ಸರ ಗಿರೆ ಇಸ್ಕೊಂಡು ಹಾಕೊಂಡು ಹೋಗ್ಬಿಡತ್ತೆ. ಇನ್ನೇನ್ ಬರೀ ತಿನ್ನೋದ್ರಲ್ಲೇ ಇರ್ತೀಯಲ್ಲ ನೀನ್. ಹೊಸ ದನ ಕರ ಮನೆ ನೋಡಮ್ಮ ಅನ್ನಂಗಿಲ್ಲ.
ಆತು ಬಿಡು. ಆ ಬಿಡದಿ ಭಾಗ್ಯಕ್ಕನ್ ಮನೆಗ್ ಹೋಗಿದ್ನಾ, ಬರೀ ಈರುಳ್ಳಿ ಕೇಳಿದಕ್ಕೆ ಹ್ಞೂ ಅದೇ ಬಂದ್ಬಿಡು, ಒಗ್ಗರಣೆನೂ ಹಾಕ್ಬಿಟ್ಟು ಕೊಟ್ಬಿಡ್ತೀನಿ, ಇಲ್ಲೇ ಬಂದು ಉಣ್ಕೊ ಹೊಂಟಾಗು ಅಂತಾಳೆ.
ಹ್ಮ್.
ಬಿತ್ರಿ ಸರಿಯಾಗೋಳೆ ಅವಳಂತೂ.
ಹ್ಮ್. ಹೋಗ್ಲಿ ಬಿಡು, ಅವ್ರನ್ನೆಲ್ಲ ಕೇಳ್ತಾರ, ನಿನ್ಗೆ ಬುದ್ಧಿ ಕೊಟ್ಟಿಲ್ಲ ದೇವ್ರು. ನಾವೇನೋ ಅಕ್ಕಪಕ್ಕ ಇದೀವಿ, ಒಂಚೂರು ಕೊಡ್ತೀವಿ ಅಂದ್ರೆ ಊರವರೆಲ್ಲ ಕೊಟ್ಟಾರ ನಿನ್ಗೆ? ನಿನ್ ಮುಸುಡಿಗೆ ಎದ್ದೋ ಗೊತ್ತಾಗಿತ್ತು ಆ ದನ ಕರ.
ಏನೋ ಮಕ್ಳೆಲ್ಲ ಬೆಂಗಳೂರಲ್ಲವೇ, ಏನ್ ಮಾಡೋಣ ಹೇಳು ನಾನು.
ಮಕ್ಳು ಬೆಂಗಳೂರವೆ ಅಂತ ಎಲ್ಲಾರ ಮನೆ ಮಗ್ಳಿಗೂ ಹೊಂಟೋಗ್ಬಿಡು. ಕಾಸು ಉಳ್ಸಿ ಉಳ್ಸಿ ಏನ್ ಮಾಡ್ಕೊಂಡು ಹೋಯ್ದೀಯ ನೀನು? ಸರಿ ನಡಿ, ಗದ್ದೆ ತಕ ಹೋಗೋಣ, ಇಬ್ರಿಗೂ ಟೈಮ್ ಆಯ್ತು ಬಾ. ಹೋಗು.
ಅಲ್ಲೋಡಲ್ಲಿ ದನ ಪ್ಲಾಸ್ಟಿಕ್ ತಿಂತದೆ, ಬಂದೇ ತಡಿ.
ತಿಂತಾವೆ, ನಡಿ ನಡಿ ಹೋಗೋಣ ಎದ್ದು.